ಅಲ್ಲಿ ಒಳ್ಳೆ ಗೊಬ್ಬರವನ್ನು ಹಾಕಿ ನಾಟಿ ಮಾಡಿಬಿಡ್ತೇನೆ ಸಿಂಗಲ್.
ಸಿಂಗಲ್ ನಡಬೇಕು. ಹಾ ಹಾ ಹಾ
ಇದು ಒಂದು ತಿಂಗಳಲ್ಲಿ ಇಷ್ಟು ದೊಡ್ಡ ಮರ ಆಗ್ತದೆ. ತುಂಬಾ ಚೆನ್ನಾಗಿ ಪದಾರ್ಥ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗ್ತದೆ.
ಅಲ್ಲ, ವ್ಯವಸ್ಥಿತವಾಗಿರುವಂಥ ಒಂದು ಸುಲಭ ದಾರಿಯಲ್ಲಿ ಅಲ್ಲ ಸರ್?
ಹೌದು, ಸುಲಭ ದಾರಿಯಲ್ಲಿ
ಹಾ, ಇದು ಭಾರಿ ಕಷ್ಟದ್ದನ್ನು ನೀವು ಆಯ್ಕೆ ಮಾಡ್ಕೊಂಡಿಲ್ಲ, ಇಲ್ಲಾಂದ್ರೆ ಇದಕ್ಕೆ ಅಡರಲ್ಲಿ ಎಲ್ಲಿಂದ ತರುದು ನೀವು ಪೇಟೆಯಲ್ಲಿ ಅಲ್ಲ?
ಮಾಡ್ಬೋದು. ತುಂಬಾ ನೆರಳು, ಇದಕ್ಕೆ ಬಿಸಿಲು ಬೇಡವೇ ಬೇಡ. ನೋಡಿ ಇಲ್ಲಿಂದ ನಮ್ಮ ವೆರಾಂಡದಲ್ಲಿ ಕೂತ್ಕೊಳ್ಳುವ ಜಾಗದಲ್ಲೆಲ್ಲ ಹಾಕಿ ಬಿಡ್ಬೋದು ಸರ್ ಇದು.
ಹಾ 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 ಕರೆಕ್ಟ್ ಕರೆಕ್ಟ್, ಹೌದು,
ನೋಡಿ, ಇದು ಅದಕ್ಕೂ ಬೇಡ. ಇದು ಇಂಥ ಫೈವ್ ಡಬ್ಬಿಗಳು ಬೇಕಾದಷ್ಟು ಧರ್ಮಕ್ಕೆ ಬಿಸಾಡ್ತಾರೆ.
ಸಾಮಾನ್ಯವಾಗಿ
ನಮ್ಮೆಲ್ಲ ಮಹಿಳೆಯರು ಕೇಳೋದು, ಕೊತ್ತಂಬರಿ ಬೀಜ ಹಾಕುವುದು ಹೇಗೆ, ಕೊತ್ತಂಬರಿ ಬರುವುದೇ ಇಲ್ಲ ಅಂತೇಳಿ. ಕೆಲವರಿಗೆ ಗೊತ್ತುಂಟು, ಯೂಟ್ಯೂಬ್ ಅಲ್ಲೆಲ್ಲ ಕೆಲವರು ಹೆಂಗಸರು ಇರ್ತಾರೆ, ಈ ರೀತಿ ಬರುವ ಈ ರೀತಿ ಬರ್ತದೆ. ನೋಡಿ, ಸುಲಭ, ಒಂದು ಮನೆ ಪಕ್ಕದಲ್ಲಿ ಇಂಥ ಒಂದು ಇದ್ರೆ ಆಯ್ತು, ಅಡಿಗೆ ಮನೆ ಪಕ್ಕನೆ ಇಟ್ಟು ಬಿಟ್ರೆ ಆಯ್ತು. ನೋಡಿ, ಅದಷ್ಟೇ, ಇದೇನು ಮದ್ದಲ್ಲ, ಅದಷ್ಟೇ ನ್ಯಾಚುರಲ್ ಆಗಿ ಹೋಯ್ತು.
ನ್ಯಾಚುರಲ್ ಆಗಿ ಅಲ್ವಾ?
ಏನಾದ್ರೆ ಒಂದು ಈಗ ನಿಮ್ಗೆ ಕಾಣ್ತಾ ಇಲ್ಲ ಅದು, ನಾನು ಹೇಳಿದಲ್ಲಿ ಏನೋ ಸ್ವಲ್ಪ ಇರುವೆ ಕಾಣ್ತಾ ಇಲ್ಲ, ಕಪ್ಪಾಗಿ ಇರುವೆ ಇದೆ ಅದು ಒಂದು.
ಹ್ಮ್ ಹಾ ಅಲ್ಲಿ ಉಂಟು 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 ಉಂಟು.
ಹಾ ನೋಡಿ ನೋಡಿ ನೋಡಿ, ನಾನು ಇದರ ಮಧ್ಯೆ ಮಿಶ್ರ ಬೆಳೆಯಾಗಿ ಅಂತರ್ ಬೆಳೆಯಾಗಿ ಬಾಳೆ ಬಾಳೆ ಮಾಡ್ತಾ ಇದ್ದೆ.
ಹಾ
ಈ ಸೋಗೆ ಬೀಳುವಾಗ ಬಾಳೆಯ ಮೇಲೆ ಬಿದ್ದು ಬಿಟ್ರೆ ತುಂಬಾ ಇದಾಗ್ತಾ ತುಂಬಾ ಹಾಳಾಗಿ ಹೋಗ್ತದೆ.
ಹಾ
ಅದಕ್ಕೆ ಪಕ್ಕ ನಾನು ಕಾಸರಗೋಡಿಗೆ ಹೋದಾಗ ನನ್ಗೆ ಗೊತ್ತಾಯ್ತು, ಇದು ಅಂತರ್ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಅನಾನಸನ್ನು ಬೆಳಿಬಹುದು, ಅದಕ್ಕೆ ನೆರಳೇನು ಬಿಸಿಲೇನು ಅಷ್ಟು ಜಾಸ್ತಿ ಬೇಕಾಗಿಲ್ಲ ಅಂತೇಳಿ.
ಹಾ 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 ಈ ಸಲ ಮೊದಲ ಬಾರಿಯಾ?
ಸೊ ಹಾಗೆ ಹಾಕಿದ್ದೇನೆ, ಬಂದಿದೆ. ಅದರ ಅಲ್ಲ, ಇದರ ಮೊದಲು ಹಾಕಿದ್ದೇನೆ, ಅದೇ ಇಷ್ಟು ಜಾಸ್ತಿ ಹಾಕಿರ್ಲಿಲ್ಲ, ಸ್ವಲ್ಪ ಹಾಕಿ ಮನೆಗೆ ತಿನ್ನುವಷ್ಟು ಮಾಡಿದ್ದೇನೆ, ನಮಗೆ ಉಪಯೋಗಕ್ಕೆ ಮಾರಾಟ ಮಾಡ್ಲಿಕ್ಕಾಗಿ ಸ್ವಲ್ಪ ಹಾಕಿದ್ದೇನೆ.
ಹಾ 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 ಈ ಬಾರಿ ನೀವು ಮಾರಾಟ ಮಾಡ್ಬೋದು. ಹೇಗಿದೆ, ಎಷ್ಟು ಕೊಡ್ತಾರೆ ನಿಮ್ಗೆ ರೇಟ್ ಎಲ್ಲ?
ಅದು ಯಾವಾಗ ರೇಟ್ ಬದಲಾಗ್ತಾ ಇರ್ತದೆ.
ಹಾ ಅಲ್ಲ, ಹಾ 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 ಅಲ್ಲ, ಇಲ್ಲಿ ಒಟ್ಟಾರೆ ನಾನು ನೋಡುವಾಗ ಇದನ್ನು ತೋಟವನ್ನು ಇಲ್ಲಿ ಫಿಫ್ಟಿ ಪರ್ಸೆಂಟ್ ನೆರಳಿದ್ದಾಗಿದೆ ಅಲ್ವಾ?
ಕಳೆದ ಸಲ ನೂರರವರೆಗೆ ಹೋಗಿತ್ತು, ಅನಾನಸೇ ಇರಲಿಲ್ಲ. ಒಮ್ಮೆ ಕೆಳಗೆ ಬಂದ್ರೆ ಇಪ್ಪತ್ತೈದು ಹತ್ತಕ್ಕೂ ಬರ್ತದೆ, ಅದು ಖಂಡಿತ ಆಗುದಿಲ್ಲ. ಹೌದು, ಫಿಫ್ಟಿ ಪರ್ಸೆಂಟ್ ನೆರಳಿದೆ.
ಅಲ್ಲ, ಪೂರ್ತಿ ಇದಲ್ಲ ಅಂದ್ರೆ.
ಹ್ಮ್, ಇಲ್ಲ ಇಲ್ಲ ನೋಡಿ, ಎಲ್ಲ ನಾನು ಇಪ್ಪತ್ತೇಳು ಇಪ್ಪತ್ತೈದಕ್ಕೆ ಈ ತೆಂಗಿನ ಗಿಡ ಇಟ್ಟದ್ದು.
ಹಾ
ಇದರ ಮಧ್ಯೆ ನೋಡಿ ನೀವು ಅಷ್ಟು ಬಿಸಿಲು ಬೇಕು, ಬರುವುದಿಲ್ಲ, ಎಲ್ಲಾದ್ರೂ ಸೈಡಿಂದ ಕ್ರಾಸ್ ಆಗಿ ಬರ್ತದೆ.
ಅಲ್ಲ, ಇದೊಂದು ವಿಶೇಷ ಇದೆ, ಯಾಕಂದ್ರೆ ತುಂಬಾ ಜನರು ಕೇಳ್ತಿರ್ತಾರೆ ಈ ನೆರಳಲ್ಲಿ ಏನು ಮಾಡಬೇಕು ಅಂತೇಳಿ.
ಹೌದು
ಆದ್ರೆ ಇದು ನೆರಳಲ್ಲಿ ನೀವು ಇಟ್ಕೊಂಡು ಮಾಡಿದ್ದೀರಿ ನೋಡಿ. ಇಲ್ಲೊಂದು ಸ್ನೇಹಿತರೆ, ನಿಮ್ಗೆ ಇದು ಗೊತ್ತಾಗ್ಲಿಕ್ಕಿಲ್ಲ, ಎಲ್ಲರೂ ಸಣ್ಣ ಸಣ್ಣ ಗಿಡದಲ್ಲಿ ಬಯಲುಸೀಮೆ ಕಡೆ ಹತ್ತಿ ಮಾಡ್ತಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರದಲ್ಲಿ ಹತ್ತಿ ಆಗುವಂತ ಮರ ಅಲ್ಲ ಸರ್ ಇದು.
ಹೌದು ಹೌದು, ಸಿಲ್ಕ್ ಕಾಟನ್ ಅಂತ ಹೇಳ್ತಾರೆ.
ಹಿಂದೆ ಪ್ರತಿ ಊರುಗಳಲ್ಲಿ ಇತ್ತಿತ್ತು ಅಲ್ಲ, ಹಿಂದೆ ನಾವೆಲ್ಲ ನಮ್ಮ ಮನೆಗೆ ಬೇಕಾದ ಹತ್ತಿ ಇದರಲ್ಲೇ ಮಾಡ್ತಿದ್ದದ್ದು.
ಹಾ,
ಆದ್ರೆ ಈಗ ಅದು ನಶಿಸಿ ಹೋಗಿದೆ ಅಲ್ಲ ಅಲ್ಲ ಇದು ನೀವು ಗಿಡ ತಂದು ನೆಟ್ಟಿದ್ದೀರಿ,
ಒಂದು ಇದಕ್ಕೆ ಚಪ್ಪರಕ್ಕೆ ಅಂತ ಹಾಕಿದ ಗಿಡದಲ್ಲಿ ಅದು ಅದರಷ್ಟಕ್ಕೆ ಆಯ್ತದು.
ಹೌದಾ?
ಹಾ, ಈಗ ತೆಗಿಬೇಕಂತಿದ್ರೆ ಒಳ್ಳೆ ದೊಡ್ಡ ಗಿಡ ಇತ್ತದು, ಸ್ವಲ್ಪ ಹೊತ್ತು ಕಿರಿಕಿರಿ ಮಾಡಿತ್ತು ನನಗೆ.
ಹೋ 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 ಅಲ್ಲ, ಕರೆಕ್ಟ್.
ಈಗ ಇದನ್ನು ತೆಗೆದು ಇನ್ನೂ ಹಾಕಿದ್ರು ಬರ್ತದೆ ಅದು, ಅದು ತರ ಇದು. ಇಲ್ಲಿ ಚಪ್ಪರ ಕೊಡ್ಬೇಕಂತೇಳಿ ಒಂದು ಇದಾಗಿದೆ, ನಮ್ಮ ಸೋರೆ ಹಾಕ್ಲಿಕ್ಕೆ ಒಂದು ಚಪ್ಪರ ಹಾಕ್ಬೇಕಂತ ಒಂದು ಗಡ್ಡೆ, ಅದು ದೊಡ್ಡ ಒಂದ್ ಎರಡು ವರ್ಷದಲ್ಲಿ ಅದು ಇಷ್ಟು ದೊಡ್ಡ ಮರ ಆಗಿ ನೋಡಿ ಮೂಲಂಗಿ ಇನ್ನು ಇದು ಬೆಳಿಬೇಕು, ಎರಡು ತಿಂಗಳು ಆಗ್ಬೇಕು, ಇದು ಆಗ್ಲಿಲ್ಲ, ಒಂದೂವರೆ ತಿಂಗಳಾಯ್ತು ಅಷ್ಟೇ.
ಹಾ ಹಾ
ನೋಡಿ ಇನ್ನು ಬೆಲೆ ತುಂಬಾ ಉದ್ದ ಬರ್ತದೆ, ತುಂಬಾ ಸುಲಭದಲ್ಲಿ.
ಅಲ್ಲ, ಹಾ, ಒಳ್ಳೆ ಪಾತಿ ಮಾಡಿದ್ದೀರಿ.
ನಾನು ಇದೊಂದು ನೋಡಿ ಒಂದು ಪ್ಲಾ ಒಂದು ಪಾತಿ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ದೊಡ್ಡ ಇದು ಪೇಪರ್ ತಲ್ಪರಿತ್ತು, ಅದರಲ್ಲಿ ಮಣ್ಣು ತುಂಬಿಸಿ ಒಳ್ಳೆ, ಅಂದ್ರೆ ಇದರಲ್ಲಿ ಒಂದು ಇದೆ, ಇದು ಕಲ್ಲಲ್ಲಿ ಇರಬಾರ್ದು, ತುಂಬಾ ಮೆತ್ತಗಿನ ಮಣ್ಣು ಇರಬೇಕು, ಸ್ಮೂತ್ ಮಣ್ಣು ಬೇಕು.
ಹಾ ಹಾ, ಸ್ಮೂತ್ ಮಣ್ಣಿರ್ಬೇಕು ಅಲ್ವಾ?
ಇದರಲ್ಲಿ ಒಂದು ಚಿಕ್ಕ ರೋಗ ಕಾಣ್ತದೆ ನೋಡಿ, ಇದು ಇದು ಏನು ಎಲೆಗೆ ಇದು ಯಾವುದೇ ಮದ್ದು ಕೊಡ್ಲಿಲ್ಲ, ಅಲ್ಲಿ ಬಂದಿದ್ದು ನೋಡಿ ಅದು ಅವಾಯ್ಡ್ ಆಗಿದೆ.
ಹಾ, ಎಲೆಗೆ. ಹಾ ಹಾ
ಏನದು ಇದರಲ್ಲಿ ಕೂಡ ಒಂದು ಕಪ್ಪು ಇರುವೆ ಬರ್ತದೆ, ಈ ಹೇನನ್ನೆಲ್ಲ ತಿಂದು ಬಿಡ್ತದೆ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಆ ಇರುವೆಗಳನ್ನು ಇಲ್ಲಿ ನಾವು ಆಕರ್ಷಿಸಬೇಕು. ಆವಾಗ ಇದು ಇದಕ್ಕೇನು ಇದು ಬೇಡ.
ಅಲ್ಲ.
ಇದು ನೋಡಿ, ಇದು ಸೊಪ್ಪು, ಇದು ಸಹಿತ ಸಲಾಡು ಅಥವಾ ತಿನ್ಲಿಕ್ಕೆ ಬರದು ನೋಡಿ.
ಹಾ ಹಾ ಹಾ, ಒಳ್ಳೆ ಆಗಿದೆ ನೋಡಿ ಅಲ್ಲ.
ಇಲ್ಲಿ ಅದೇ ರೋಗ ಬಂದ ಗಿಡ ಅದು ಯಾವ ರೀತಿ ಡೆವಲಪ್ ಆಗಿದೆ ನೋಡಿ, ಅದು ರೋಗ ಬಿಟ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ದೊಡ್ಡದಾಗಿ ಇದು ಅದೇ ರೀತಿ ರೋಗ ಬಂದಿತ್ತು ನೋಡಿ, ಇಲ್ಲಿ ರೋಗ ಇದೆ ನೋಡಿ, ಅದಷ್ಟೇ, ಇದೇನು ಮದ್ದಲ್ಲ, ಅದಷ್ಟೇ ನ್ಯಾಚುರಲ್ ಆಗಿ ಹೋಯ್ತು.
ಹಾ, ದೊಡ್ಡದಾಗಿದೆ. ಹಾ, ಇದರಾಗಿ ನ್ಯಾಚುರಲ್ ಆಗಿ ಅಲ್ವಾ?
ಏನಾದ್ರೆ ಒಂದು ಈಗ ನಿಮ್ಗೆ ಕಾಣ್ತಾ ಇಲ್ಲ ಅದು, ನಾನು ಹೇಳಿದಲ್ಲಿ ಏನೋ ಸ್ವಲ್ಪ ಇರುವೆ ಕಾಣ್ತಾ ಇಲ್ಲ, ಕಪ್ಪಾಗಿ ಇರುವೆ ಇದೆ, ಅದು ಬಂದು ಹಾ ನೋಡಿ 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 ಇಲ್ಲಿ ನಿಮಗೆ ಎಕ್ಸಾಂಪಲ್, ಇಲ್ಲಿ ರೋಗ ಬಂದದ್ದು ಒಂದೇ ಪಾತಿ ಇದೆ, ಇದರಲ್ಲಿ ಅಷ್ಟು ಚೆನ್ನಾಗಿರುವಂತ ಗಿಡ.
ಹ್ಮ್, ಹಾ, ಅಲ್ಲಿ ಉಂಟು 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 ಉಂಟು. ಹಾ, ಕರೆಕ್ಟ್
ಇದ್ರ ಮೊದಲು ಇದಕ್ಕಿಂತಲೂ ಖರ ಇದು ಹಾಳಾಗಿತ್ತು ನೋಡಿ, ಇಲ್ಲೆಲ್ಲ ಎಲ್ಲ ಅದು ಕ್ಲೀನ್ ಆಗಿದೆ.
ಅಲ್ಲ? ಹೌದು ಹೌದು ಹೌದು, Correct correct
ನಾವು ಇದಕ್ಕೆ ಯಾವುದೇ ಮದ್ದು ಕೊಡದೆ ಅದರಷ್ಟೇ ಅದು.
ಅಲ್ಲ.
ಇದು ಸ್ವಲ್ಪ ಏನಾಯ್ತು ಅಂತ ಹೇಳಿದ್ರೆ, ನಾನು ಬೀಜ ಹಾಕುವಾಗ ಸ್ವಲ್ಪ ಕೈ ತಪ್ಪಿ ದಪ್ಪ ಆಯ್ತು, ಸ್ವಲ್ಪ ಜಾಸ್ತಿ ಆಯ್ತು, ಅದು ಸ್ವಲ್ಪ ಕಮ್ಮಿ ಹಾಕಿದ್ರು ಸರಿ ಆಗ್ತದೆ.
ಹಾ ಹಾ, ಅಲ್ಲ, ಇನ್ನೂ ಚೆನ್ನಾಗಿ ಬರ್ತದೆ.
ಹೌದು ಬರ್ತದೆ. ಇದು ಚೆನ್ನಾಗಿ ನೋಡಿ, ಒಂದು ಎರಡು ತಕೊಂಡು ಮನೆಯಲ್ಲಿ ಒಂದು ಸಲಾಡ್ ಇಲ್ಲ ಎಲೆ ಸಹಿತ ಅದು ಶುಗರ್ ಅಥವಾ ಡಯಾಬಿಟಿಸ್ ಅವರಿಗೆ ಅತ್ಯಂತ ಉತ್ತಮವಾದ ಪಥ್ಯ ಆಹಾರ ಇದು.
ಕರೆಕ್ಟ್ ಕರೆಕ್ಟ್, ಹೌದು, ಒಳ್ಳೆ. ಹೌದು ಹೌದು ಹೌದು
ಸಾಮಾನ್ಯವಾಗಿ ನಮ್ಮೆಲ್ಲ ಮಹಿಳೆಯರು ಕೇಳುವುದು ಕೊತ್ತಂಬರಿ ಬೀಜ ಹಾಕುವುದು ಹೇಗೆ, ಕೊತ್ತಂಬರಿ ಬರುವುದೇ ಇಲ್ಲ ಅಂತೇಳಿ. ಕೆಲವರಿಗೆ ಗೊತ್ತುಂಟು, ಯೂಟ್ಯೂಬಲ್ಲೆಲ್ಲ ಕೆಲವರು ಹೆಂಗಸರು ಇರ್ತಾರೆ ಈ ರೀತಿ ಬರುವುದು ಈ ರೀತಿ ಬರುವುದು. ನೋಡಿ ಸುಲಭ, ಒಂದು ಮನೆ ಪಕ್ಕದಲ್ಲಿ ಇಂತ ಒಂದು ಇದ್ರೆ ಆಯ್ತು, ಅಡಿಗೆ ಮನೆ ಪಕ್ಕನೆ ಇಟ್ಟು ಬಿಟ್ರೆ ಆಯ್ತು.
ಅಲ್ಲ, ಅಲ್ಲೇ ಮನೆ ಪಕ್ಕದಲ್ಲಿ ರೆಡಿ ಆಗ್ತದೆ.
ಅಡಿಗೆ ಬೇಕಾದ್ರೆ ಕಟ್ ಮಾಡೋದು ಅಲ್ಲೇ ಅಲ್ಲೇ ಅಡಿಗೆಗೆ ರೆಡಿ ಆಗ್ತದೆ ನಮ್ಮ ಇದಾಗಿ.
ಕೇಕ್ ಕೇಕ್ ಇದೆಲ್ಲ ಅಲ್ಲ, ಡಬ್ಬಿ.
ಹಾಗೆ ನೋಡಿ, ಇದು ಕೇಕ್ ಇದ್ದು ಡಬ್ಬಿ, ಇದು ಪುದೀನ ಮೆಂಟು ನೋಡಿ, ಇಲ್ಲಿ ಕೂಡ ಹಾಗೆ ಗೊಬ್ಬರ ಇರ್ಬೋದು.
ಹಾ ಅಲ್ಲ,
ಇದು ನಾನು ಮೊದಲು ಬೇಕಾದ ಮನೆಯವರು ಕಟ್ ಕಟ್ ಮಾಡಿ ಪುನಃ ಚಿಗುರು ಬರ್ತಾ ಇದೆ ಅದರಲ್ಲಿ.
ಮಿಂಟ್ ಅಲ್ಲ. ಹೌದು, ಒಳ್ಳೆ ಮಿಂಟ್ ಟೀ ಮಾಡ್ಬೋದು ಇದರಲ್ಲಿ.
ಇಲ್ಲಿದೆ ಮೆಂಟಿಂಗ್ ಮಾಡುದು. ಗೊಂಡೆ ಹೂ, ಗೊಂಡೆ ಹೂ ಅಂದ್ರೆ ಇದ್ರ ನಾವು ಬೀಜ ಹಾಕಿ ಮಾಡ್ಬೇಕಾಗ್ತದೆ. ಬೀಜಕ್ಕೂ ತುಂಬಾ ಕ್ರಯ ಇದೆ, ತುಂಬಾ ಕ್ರಯ ಇದೆ.
ಹಾ, ಹೌದು. ಹ್ಮ್,
ಇದು ನನ್ನ ಅಭಿಪ್ರಾಯ ಪ್ರಕಾರ ಇದು ಬೀಜ ಮಾಡ್ಬೇಕಾಗಿಲ್ಲ. ಇದನ್ನು ಇದನ್ನು ಹೀಗೆ ಇಲ್ಲಿಂದ ಕಟ್ ಮಾಡಿಕೊಂಡು ಅಂತ ಗ್ಲಾಸಿಗೆ ಸ್ವಲ್ಪ ಗೊಬ್ಬರ ಹಾಕೊಂಡು ಇದನ್ನು ನಾಟಿ ಮಾಡಿದ್ರೆ ಎರಡೇ ದಿವಸದಲ್ಲಿ ಇದು ಬೇರೆ.
ಹಾ ಹಾ ಹಾ
ಇದನ್ನು ಮತ್ತೆ ಇಲ್ಲಿ ಶಿಫ್ಟ್ ಮಾಡಿಕೊಂಡು ನೋಡಿ, ಈಗ ಇದನ್ನು ಹೀಗೆ ಶಿಫ್ಟ್ ಮಾಡಿ ಹೀಗೆ ಒತ್ತಿದ ಕೂಡಲೇ ಇಡೀ ಸಟ್ಟು ಬರ್ತದೆ ಇಡ್ಲಿ ಬಂದಾಗಿ.
ಹಾ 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 ಹಾ,
ಇದನ್ನು ಇನ್ನೊಂದು ತೊಟ್ಟೆಗೆ ಹಾಕಿದ್ರೆ ಆಯ್ತು. ಬೇಗಷ್ಟು ಗಿಡ ನಮ್ಮಲ್ಲಿ ಮಾಡು, ಒಂದು ಗಿಡ ಇದ್ರೆ ಸಾಕು, ನೂರಾರು ಗಿಡ ಮಾಡ್ಬೋದು ಇದರಿಂದ.
ಅಲ್ಲ. ಹಾ, ಅಂದ್ರೆ ಬೀಜಕ್ಕೆ ಕಾಯಬೇಕಾಗಿಲ್ಲ, ಮತ್ತೆ ಸ್ಪೀಡ್ ಆಗ್ತದೆ.
ತುಂಬ ಕಾಯ್ಬೇಕಾಗಿಲ್ಲ, ಅದೇ ಸ್ಪೀಡ್ ಆಗ್ತದೆ, ಮತ್ತೆ ಅದೇ ವೆರೈಟಿ ಸಿಗ್ತದೆ ನಿಮಗೆ.
ಹಾ, ಕರೆಕ್ಟ್ ಆಗಿರೋ ವೆರೈಟಿ ಸಿಗ್ತದೆ ಅಲ್ಲ.
ಒಂದು ವೆರೈಟಿ ಬೇರೆ ಬದಲಾಗುವುದಿಲ್ಲ ಅದರಲ್ಲಿ. ಅಥವಾ ಪರಾಗಸ್ಪರ್ಶದಿಂದ ಇನ್ನೊಂದು ಗಿಡ ಆಗುವುದು ಅಂದ್ರೆ ಸಾಮಾನ್ಯವಾಗಿ ಉಲ್ಟಾ ಪರಾಗಸ್ಪರ್ಶ ಆದ ಕೂಡಲೇ ಗಿಡ ಇನ್ನೊಂದು ಬಂದ್ಬಿಡ್ತದೆ.
ಹೌದು ಹೌದು ಹೌದು.
ಈ ಎಫ್ ಒನ್ ಅಥವಾ ಹೈಬ್ರಿಡ್ ಮಾಡುವುದು ಅದಕ್ಕಾಗಿ ಅದು ಮಾಡಬಾರ್ದು, ಆಗಬಾರ್ದು. ಸೊ ಅದು ನೋಡಿ ಹೀಗೆ ಇದೆ. ಈಗ ನಾನು ಅದೇ ಐಡಿಯಲ್ಲಿ ಒಂದು ನೂರು ಇನ್ನೂರು ಗಿಡ ಮಾಡ್ಬೇಕಂತ ಇದ್ದೇನೆ.
ಹಾ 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 ಹಾ,
ಇನ್ನೊಂದು ನನ್ನ ಇದಕ್ಕೆ ಅದು ತೆಗೆದು ಹಾಕಿ ಹೊಸ್ತೆ ಮಾಡುವುದಂತೆ.
ಅಲ್ಲ, ಇದಕ್ಕೆ ಹೂವಿಗೆ ಮಾರ್ಕೆಟ್ ಇದೆಯಾ?
ಅಂದ್ರೆ ಇದೆ ಅಂತ ಇಲ್ಲಿ ಸ್ವಲ್ಪ ಕಮ್ಮಿ ಅಲ್ವಾ, ಮಂಗಳೂರಲ್ಲಿ ಕೊಡಬೇಕು ಅಂದ್ರೆ ಬ್ಯಾಂಗ್ಳೂರ್ ಕಡೆ ಎಲ್ಲ ಇದು ಮಾಡುವುದು ಅವರು ಮಾರ್ಕೆಟ್ ನಿಮ್ಮ ಇದಕ್ಕೆ ಆ ಪೂಜೆ ಸಮಯದಲ್ಲಿ ಹೋಗುವಂತ ತುಂಬಾ ಮಾರ್ಕೆಟ್ ತುಂಬಾ ಅದನ್ನೇ ಎಕರೆ ಕಟ್ಟಲೆ ಮಾಡುವವರಿದ್ದಾರೆ.
ಹಾ, ಅಲ್ಲ, ಹೌದು. ಮತ್ತದು
ಹ್ಮ್ ಪಾಯಿಂಟಿಗೆಲ್ಲ ಆಗ್ತದೆ ಅಂತ, ಈಸಿ ಕೂಡ ಆಗ್ತದೆ.
ಪೈಂಟಿಗೆ ಉಪಯೋಗ ಆಗ್ತದೆ, ಪೈಂಟಿಗೆ, ಕಮರ್ಷಿಯಲ್ ಯೂಸ್ಗೆ. ಚಾಮರಾಜನಗರ ಸೈಡಲ್ಲೆಲ್ಲ ಕಣ್ಣೆಕ್ಕುವಷ್ಟು ದೂರ ಮಾಡ್ತಾರೆ ಅದನ್ನು, ಎಕರೆ ಗಟ್ಟಲೆ ಅಲ್ಲ.
ಹಾ ಹೌದು, ಅಷ್ಟು ದೊಡ್ಡ, ಹೌದೌದು, ಬೇರೆ ಬೇರೆ ವೆರೈಟಿ ಇದೆ ಇದರಲ್ಲಿ, ಬೇರೆ ವೆರೈಟಿ ವೆರೈಟಿ.
ಹೌದು, ಭಾರಿ ವೆರೈಟಿಗಳನ್ನು ಮಾಡ್ತಾರೆ.
ತಗೊಳ್ಬೇಕು.
ಇಲ್ಲಿ ಜೋಳ ಆಗುದಿಲ್ಲ ಅಂತ ಹೇಳಿದ್ರೆ ಸರ್, ಒಳ್ಳೆ ಜೋಳ ಹಾಕಿದ್ರೆ ಪ್ರತಿಯೊಂದರಲ್ಲೂ ಆಗಿದೆ, ಒಳ್ಳೆ ಉಪಯೋಗ ಆಗ್ತದೆ, ಚೆನ್ನಾಗಿ ಬಂದಿದೆ ಅಲ್ಲ?
ನೋಡಿ, ಇದು ಸ್ವೀಟ್ ಕಾರ್ನ್ ಒಳ್ಳೆ ಉಪಯೋಗ ಆಗ್ತದೆ, ಚೆನ್ನಾಗಿ ಬರ್ತದೆ. ಸ್ವಲ್ಪ ಅದ್ರ ದೊಡ್ಡ ಹೆಗ್ಗಣದು ಸ್ವಲ್ಪ ಇದೆ, ಅದನ್ನ ಹತ್ತಿ ಅದನ್ನು ತಿನ್ಲಿಕ್ಕೆ ಶುರು ಸ್ಟಾರ್ಟ್ ಮಾಡ್ತದೆ.
ಹಾ, ಇದು ಈಗ ನೀವು ತಿನ್ಲಿಕ್ಕೆ ಉಪಯೋಗ ಮಾಡೋದಾ ಏನಕ್ಕೆ ಮಾಡ್ತೀರಿ?
ನೋಡು ಏನು ಅಂತ ಇಷ್ಟ ಇಷ್ಟರವರೆಗೆ ತಿನ್ಲಿಕ್ಕೆ ಮಾಡಿದ್ದು ಮಾಡ್ತೇವೆ, ವರ್ಷ ಸಹ ಮಾಡ್ತೇನೆ ನಾನು.
ಹಾ ಅಲ್ಲ, ಹಾ ಹಾ ಹಾ
ಮಕ್ಕಳೆಲ್ಲ ತಿಂತಾರೆ, ರಜೆಯಲ್ಲಿ ಎಲ್ಲ ಬಂದ್ರೆ ಅವರಿಗೆ ಬಹಳ ಖುಷಿ. ಇನ್ನು ಬರ್ಬೇಕಷ್ಟೇ ಅವರು.
ಒಳ್ಳೆ ಆಗಿದೆ ಇದು ಅಲ್ಲ, ರೈಟ್ ಆಗಿ ಘಟದ ಮೇಲೆ ಅದಾಗೆ ಆಗಿದೆ.
ಹ್ಮ್ ನೋಡಿ, ಅದರಲ್ಲೇ ಗೊಬ್ಬರದಲ್ಲಿ ಬಂದಂತ ಕುಂಬಳ ಬೀಜ ಅದರಷ್ಟಿಗೆ ಆಗಿದೆ ನೋಡಿ, ನ್ಯಾಚುರಲ್ ಆಗಿ
ಹಾ, ನ್ಯಾಚುರಲ್ ಆಗಿ, ನ್ಯಾಚುರಲ್ ಪ್ರಾಸೆಸ್ ಅಲ್ಲಿ ಸುಲಭದಲ್ಲಿ ಆಗತ್ತೆ.
ಸುಲಭದಲ್ಲಿ ಆಯ್ತು.
ಇಲ್ಲಿ ಅಲಸಂಡೆ ಹಾಕಿದ್ರಲ್ಲ.
ಐದು ಮೀಟರ್ ಅಲಸಂದೆ ಅರ್ಕ ಅವ್ರದ್ದೇ I H R ಇಂದ ಇದು ಮೀಟರ್ ಒಂದೇ ಇದು ಅವ್ರದ್ದು ನೋಡಿ, ಅದೇ ರಾ ನೋಡಿ.
ಹಾ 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 ಹಾ
ಅಲಸಂದೆಗೆ ನಿಮ್ಗೆ ಒಂದು ಜಾಗ ಜಾಗ ಬೇಕಂತ ಉದ್ದಕ್ಕೆ ಹಾಕಿಬಿಟ್ಟಿದ್ದೇನೆ.
ಹಾ
ಇಲ್ಲಿ ನೋಡಿ ಆಗಲ ಹಾಕಿದ್ದೇನೆ.
ಹಾ
ಇದು ಒಂದು ಇಪ್ಪತ್ತೈದು ದಿವಸ ಆಯ್ತಷ್ಟೇ, ಹೂ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹಾ ಹಾ ಹ್ಮ್
ಯಾವುದೇ ಇದು ಕೊಡ್ಲಿಲ್ಲ. ಒಂದು ಅದು ಹಗಲಾಗಿ ರೋಗ ಜಾಸ್ತಿ, ಅದು ಎಷ್ಟೊಂದು ಯಾವುದೇ ರೋಗ ಬಂದಿಲ್ಲ ಇಲ್ಲಿ.
ಅಲ್ಲ,
ಈಗ ನೋಡಿ, ಯಾವುದೇ ಲೀಫ್ ಮೈನರ್ ಆಗಲಿ ಯಾವುದೇ ಯಾವುದೇ ಆ ಕಡೆ ಅದು ಸ್ವಲ್ಪ ಚಪ್ಪರ ಕೊಟ್ಟಿದ್ದೇನೆ ಇದಕ್ಕೆ.
ಹಾ, ಇದಕ್ಕೆ ಚಪ್ರವೂ ಇದೆ ಆ ಕಡೆಗೆ. ಹಾ, ಇದೆಲ್ಲ ಹಗ್ಗದಲ್ಲಿ ನೀವೇ ಮಾಡೋದಲ್ಲ?
ಚಪ್ಪರ ಹೌದು, ಇದೆಲ್ಲ ಚಪ್ಪರ ಹಾಕ್ಲೇಬೇಕಾಗ್ತದೆ.
ನೋಡಿ ಸ್ನೇಹಿತರೆ, ಇಲ್ಲಿ ಅಲಸಂಡೆ ಪೂರ್ತಿ ಒಂದು ಉದ್ದ ಆಗಿರುವಂತ ಚಪ್ಪರವನ್ನು ಹಾಕಿದ್ದಾರೆ. ಇಲ್ಲಿ ವೈಟ್ ಬೆಂಡೆಯನ್ನು ಕೂಡ ಹಾಕಿದ್ದಾರೆ,
ವೈಟ್ ಅಲ್ಲ ಅದು, ಇದು ಹಸಿರು.
ಹಸಿರು ಹಸಿರು ಬೆಂಡೆ ನೋಡಿ ನೋಡಿ ಘಾಟಿ ಬೆಂಡೆ, ಹಸಿರು ಬೆಂಡೆಯನ್ನು ಹಾಕಿದ್ದಾರೆ.
ಹೌದು, ಹಸಿರು ಘಾಟಿ.
ಇಲ್ಲಿ ಪೂರ್ತಿ ನೋಡಿ ಕೀಟಗಳನ್ನು ಆಕರ್ಷಣೆ ಮಾಡ್ಲಿಕ್ಕೆ ಒಂದು ಸಿಸ್ಟಮ್. ಈ ಹೂಗಳನ್ನು ಇಲ್ಲಿ ಹಾಕಿದಾಗ ಅದು ಅಲ್ಲಿಗೆ ಬಂದು ಮರಿ ಇಡ್ಲಿಕ್ಕೆ ಮೊಟ್ಟೆ ಇಡ್ಲಿಕ್ಕೆ ಎಲ್ಲ ಶುರು ಮಾಡ್ತದೆ. ಆಗ ಡೈವರ್ಟ್ ಆಗ್ತದೆ ಎಲ್ಲವೂ ಕೂಡ. ಆ ರೀತಿಯ ಒಂದು ಸಿಸ್ಟಮ್. ಅದರೊಟ್ಟಿಗೆ ಟ್ರ್ಯಾಪರ್ನ ಇಲ್ಲಿ ಉಪಯೋಗವನ್ನು ಮಾಡಿದ್ದಾರೆ. ವ್ಯವಸ್ಥಿತವಾಗಿರುವಂಥ ಒಂದು ಸುಲಭ ದಾರಿಯಲ್ಲೆಲ್ಲ ಸರ್.
ಹೌದು, ಸುಲಭ ದಾರಿಯಲ್ಲಿ.
ಆ, ಇದು ಭಾರಿ ಕಷ್ಟದ್ದನ್ನು ನೀವು ಆಯ್ಕೆ ಮಾಡ್ಕೊಂಡಿಲ್ಲ, ಇಲ್ಲಾಂದ್ರೆ ಇದಕ್ಕೆ ಅಡರಲ್ಲಿ ಎಲ್ಲಿಂದ ತರೋದು ನೀವು ಪೇಟೆಯಲ್ಲಿ ಅಲ್ಲ?
ಹೌದು ಹೌದು. ನೋಡಿ ಸರ್, ಇದು ಹಸಿರು ಹರಿವೆ.
ಹಾ
ಇದರದ್ದೊಂದು ಲಕ್ಷಣ ಅಂತ ಹೇಳಿದ್ರೆ ಇದು ತುಂಬಾ ಸಾಫ್ಟ್ ಇದೆ, ಎಷ್ಟು ಸಮಯವೂ ಈಗ ಇಡಬಹುದು ನೋಡಿ, ತುಂಬಾ ಸಾಫ್ಟ್.
ಹಾ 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 ಹಾ
ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇದು ನೋಡಿ ನಾನು ಹೀಗೆ ಹೇಳಿದೆ ಅಲ್ವಾ, ಒಂದು ಹಿಡಿಯ ಅರಿವೆಗೆ ಒಂದು ಐವತ್ತು ಅರವತ್ತು ಗಿಡ ಬರ್ತದೆ, ಅದು ಹದಿನೈದು ರೂಪಾಯಿ.
ಹಾ ಹಾ ಹಾ
ಇದನ್ನು ಹಾಗೆ ನಾವು ತಗೊಂಡು ಹೋಗಿ ಹ್ಮ್ ಅಲ್ಲಿ ಒಳ್ಳೆ ಗೊಬ್ಬರವನ್ನು ಹಾಕಿ ಇದನ್ನು ನಾಟಿ ಮಾಡಿಬಿಡ್ತೇನೆ ಸಿಂಗಲ್.
ಸಿಂಗಲ್ ನಡಬೇಕು. ಹಾ ಹಾ ಹಾ
ಇದು ಒಂದು ತಿಂಗಳಲ್ಲಿ ಇಷ್ಟು ದೊಡ್ಡ ಮರ ಆಗ್ತದೆ, ತುಂಬಾ ಚೆನ್ನಾಗಿ ಪದಾರ್ಥ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗ್ತದೆ.
ಅಲ್ಲ,
ಆವಾಗ ನಾವು ಇದನ್ನು ಹಾಕಿ ಸ್ವಲ್ಪ ಕೊಡಬಹುದು. ಒಳ್ಳೆ ಒಳ್ಳೆ ಗಿಡವನ್ನು ತೆಗೆದು ಬೇರೆ ನಾಟಿ ಮಾಡಿದಾಗ ಒಬ್ಬ ಕೃಷಿ ಮಾಡುವವನಿಗೆ ತುಂಬಾ ಲಾಭದಾಯಕ ಇದು.
ಹಾ ಅಲ್ಲ, ಮಳೆಗಾಲದಲ್ಲಿ ಇದಕ್ಕೆ ಭಾರಿ ರೇಟ್ ಆಗ್ತದಲ್ಲ ಆ ಅಷ್ಟಮಿ ಟೈಮಲ್ಲಿ ಮಂಗಳೂರಲ್ಲೆಲ್ಲ
ಭಾರಿ ರೇಟ್ ಆಗ್ತದೆ, ತುಂಬಾ ತುಂಬಾ ದೊಡ್ಡ ಇದಕ್ಕೆಲ್ಲ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ, ಬೆಂಗಳೂರು ತೆಗಿತಾರೆ.
ಅರವತ್ತು ಎಪ್ಪತ್ತು ರೂಪಾಯಿ ಎಲ್ಲ ತೊರ ತೊರದು ಒಣಗಾಟು ಅಲ್ಲ.
ಆ ಟೈಮನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕಾಗ್ತದೆ.
ಓ ಇಲ್ಲಿ
ಹೀಗೆ ಮಾಡಿದ್ದೇನೆ. ಇದು ನಾನು ಬೆಡ್ ಮಾಡಿದ್ದೇನೆ. ಇದು ನನ್ನ ಹತ್ರ ಕೆಂಪು ಹರಿವೆ ಇದೆ, ಅದು ಒಂದು ತಿಂಗಳಲ್ಲಿ ಮುಗಿಸ್ಬೇಕು ಅದನ್ನು, ಮತ್ತೆ ಅದು ಹಾಲಾಗಿ ಬಿಡುತ್ತೆ, ಪದಾರ್ಥಕ್ಕೆ ಸ್ವಲ್ಪ ಗಟ್ಟಿ ಆಗ್ತದೆ, ಬೆಳೆದು ಬಿಡ್ತದೆ.
ಹಾ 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 ಹಾ
ಇದರಲ್ಲಿ ಇದು ದಂಟಿನ ಸೊಪ್ಪು ಅಂತ ಹೇಳಿ ಒಂದು ವಿಶೇಷ ತಳಿ ಇದು.
ಹಾ ಹಾ
ಇಲ್ಲಿ ನಾನು ಮಂಗಳೂರು ತಂದಿದ್ದೆ, ನನ್ನೊಬ್ಬ ಗೆಳೆಯರು ಬೆಳೀತಾರೆ, ಅವ್ರು ನಲವತ್ತು ವರ್ಷದಿಂದ ಇದರ ಬೀಜವನ್ನು ಹಾಗೆ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ಸಂರಕ್ಷಿಟ್ಟಿದ್ದಾರೆ.
ಸಂರಕ್ಷಿಸಿಟ್ಟಿದ್ದಾರೆ.
ನಲವತ್ತು ವರ್ಷದಲ್ಲೂ ಅವ್ರ ಹತ್ರ ಉಂಟು ಸರ್. ನೋಡಿ, ಇದು ಬುಷ್ ಪೆಪ್ಪರ್.
ಹಾ
ಇದೇನು ಕಸಿ ಗಿಡ ಅಲ್ಲ, ಸಾಮಾನ್ಯವಾಗಿ ನಾವು ಬಳ್ಳಿ ಹೋಗುವಂತ ಪೆಪ್ಪರ್ ಇದ್ದು ಅಥವಾ ಇದು ಯಾವುದು ಕರಿಮೆಣಸಿದ್ದು, ಆ ಒಂದು ಕಟ್ಟಿಗೆಸನ್ನು ತೆಗೆದು ಹಾಕುವುದು ಸ್ವಲ್ಪ ಕಷ್ಟ ಇದೆ, ಅದು ಸ್ವಲ್ಪ ತಿಳಿದವರೇ ಹಾಕ್ಬೇಕು ಮಾಡೋದು.
ಹಾ ಹಾ
ನೋಡಿ, ಇದು ವರ್ಷ ಇಡೀ ಬರ್ತದೆ ನೋಡಿ, ಹೂ ಬಿಟ್ಟಿತ್ತು.
ಹೌದು. ಓ
ಇದು ಯಾವಾಗಲೂ ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಕ್ಟೋಬರ್ ನಮ್ಮ ಗಿಡದಲ್ಲಿ ಹೂ ಬಿಟ್ಟು ಜನವರಿಯಲ್ಲಿ ಕೊಯ್ಲಿಗೆ ಸಿಕ್ಕುವಂಥದ್ದು, ಒಂದು ವರ್ಷಕ್ಕೆ ಸಿಕ್ಕುವುದು.
ಹಾ
ಈ ಗಿಡ ಎಲ್ಲ ಹಾಗೆಲ್ಲ ವರ್ಷ ಇಡೀ ಸಿಗ್ತದೆ ನಿಮಗೆ.
ಹಾ
ಇದನ್ನು ಸ್ವಲ್ಪ ಕಿತ್ತು ಹಾಕೊಂಡು ಒಣಗಿಸಿದ್ರೆ ಆಯ್ತು ಮನೆಗೆ.
ಹಾ
ಸಾಮಾನ್ಯವಾಗಿ ಚಿಕ್ಕ ಮನೆ ಇರುವವರು, ಪ್ಲಾಟ್ ಅಲ್ಲಿ ಇರುವವರೆಲ್ಲ ಇಂಥ ಗಿಡಗಳನ್ನು ತಂದು ಹಾಕಿಬಿಟ್ರೆ ಅವರಿಗೆ ಬೇಕಾದಷ್ಟು ಮಾಡ್ಬೋದು.
ಹಾ ಹಾ
ಇದು ತುಂಬಾ ನೆರಳು, ಇದಕ್ಕೆ ಬಿಸಿಲು ಬೇಡವೇ ಬೇಡ ನೋಡಿ.
ಅಲ್ಲ, ಹಾ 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 ಕರೆಕ್ಟ್ ಕರೆಕ್ಟ್.
ಇಲ್ಲಿಂದ್ರೆ ನಮ್ಮ ವೆರಾಂಡದಲ್ಲಿ ಕೂತ್ಕೊಳ್ಳುವ ಜಾಗದಲ್ಲೆಲ್ಲ ಹಾಕಿ ಬಿಡ್ಬೋದು ಸರ್ ಇದು.
ಹೌದು.
ನೋಡಿ, ಇದು ಅದಕ್ಕೂ ಬೇಡ. ಇದು ಇಂಥ ಫೈವ್ ಡಬ್ಬಿಗಳು ಬೇಕಾದಷ್ಟು ಧರ್ಮಕ್ಕೆ ಬಿಸಾಡ್ತಾರೆ.
ಹಾ
ಅದನ್ನು ತೆಗೆದು ಅಡಿ ತೂತು ಮಾಡುದು, ಒಂದಿಷ್ಟು ಗೊಬ್ಬರ ಹೊಯ್ಗೆ ಮಣ್ಣೆಲ್ಲ ಹಾಕಿ ಬಿಡುದು, ನಾಟಿ ಮಾಡಿ ಬಿಡುದು ಅಷ್ಟೇ, ಮುಗೀತು.
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಚೆನ್ನಾಗಿದೆ, ತುಂಬಾ ಇದೆ ನೋಡಿ. ಇಲ್ಲಿ ಚಿಕ್ಕದ್ರಲ್ಲಿ ಇಲ್ಲೂ ಬಂದು ನೋಡಿ, ನಾನು ಗ್ರೋ ಬ್ಯಾಗ್ ಎಲ್ಲ ಹಾಕಿದ್ದೇನೆ.
ಹಾ ಹಾ ಅಲ್ಲ, ಒಳ್ಳೆ ಬೆಳೆದಿದೆ.
ಇದನ್ನು ಶಿಫ್ಟ್ ಮಾಡ್ಬೇಕು ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕ್ಲಿಯರ್ ಎಲ್ಲ ಒಳ್ಳೆ ಬೆಳೆದು ನೋಡಿ, ಹೂವಾಗಿದೆ ಆಗಿದೆ.
ಹೂ ಹೂವಾಗಿದೆ, ಕಾಯಿ ಎಲ್ಲ ಒಂದರಲ್ಲಿ ಆಗಿದೆ.
ಹೌದು, ಈಗ ನಿಮಗೆ ಬೇಕಿದ್ರೆ ಇದು ನನ್ನ ಅಂದಾಜು ಪ್ರಕಾರ ಅಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆ ಉಳ್ಳಾಲದಲ್ಲಿ ಕೊಡ್ತಾ ಇದ್ರು ಅವರು.
ಹಾ
ಅವ್ರು ಇಲ್ಲ, ನಾನು ನೋಡಿದೆ, ಹೋಗಿ ಬಂದೆ. ನನಗೆ ತುಂಬಾ ಬೇಕುದು, ಒಂದು ನೂರು ನೂರೈವತ್ತು ಗಿಡ ಹಾಕ್ಬೇಕಂತಿದ್ದೇನೆ.
ಹಾ ಹಾ
ಬ್ರಹ್ಮಾವರ ಅನ್ನಪೂರ್ಣ ನರ್ಸರಿಯಲ್ಲಿ ಉಂಟು ಅಂತ ಸುದ್ದಿ ಫೋನ್ ಮಾಡಿದ್ದೇನೆ ನಾನು ಮೊನ್ನೆ.
ಹಾ
ಅವರು ಒಳ್ಳೆ ನರ್ಸರಿ ಇದೆ ಅಲ್ಲಿ ಅವ್ರದ್ದು, ತುಂಬಾ ಚೆನ್ನಾಗಿ.
ಅಲ್ಲ, ಹೇಗಿದೆ ಗಿಡಕ್ಕೆ ರೇಟ್ ಹೇಗಿದೆ ಅದಕ್ಕೆ?
ನಾನು ಅವ್ರ ಬಾಳೆಲ್ಲ ತಂದಿದ್ದೆ ಅವ್ರ ಹತ್ರ, ಒಂದ್ಸಲ ಹೋಗಿದೆ. ಈಗ ಅವರು ನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ಹಾ
ಉಳ್ಳಾಲದಲ್ಲಿ ಆದ್ರೆ ಇದು ನನಗೆ ನಲವತ್ತು ರೂಪಾಯಿಗೆ ಸಿಕ್ಕಿದ್ದು, ಆದ್ರೆ ಸ್ವಲ್ಪ ತಪ್ಪಿ ಹೋಗ್ತದೆ.
ಹಾ
ಕೆಲವೊಂದು ಅದು ಅದು ಆಗುವುದಿಲ್ಲ, ಬೇರೆ ಗಿಡ ಆಗಿರ್ತದೆ ನೋಡಿ.
ಹಾ
ಇನ್ನು ಎರಡು ಒಳ್ಳೆ ಮನುಷ್ಯರಲ್ಲಿ ಈ ರೀತಿ ಬಳ್ಳಿ ಹೋಗುವಂತೆಲ್ಲ ಬರುವುದಿಲ್ಲ ಅದು.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ನೋಡಿ ಬಳ್ಳಿ ಹೋಗ್ತದೆ.
ಹೌದು ಹೌದು.
ಯಾವಾಗ ಹೂ ಬಿಟ್ಟಿತು ಆ ಆಗೆಲ್ಲ ಬರ್ಬೇಕು, ಆಗೆಲ್ಲ ತೆಗಿಬೇಕು.
ಹಾ ಹಾಗೆ ಗೆಲ್ಲು ಗೆಲ್ಲು ಬರ್ಬೇಕು, ಬಳ್ಳಿ ಬರಬಾರ್ದು ಇದು. ಈಗ ಜನರದ್ದು ಮೈಂಡ್ ಸೆಟ್ ಹೇಗೆ ಅಂತ ಹೇಳಿದ್ರೆ, ಈಗ ಇಡೀ ವರ್ಷದಲ್ಲಿ ಒಂದು ಬುಟ್ಟಿಯನ್ನು ನೀವು ಹಾಕಿದ್ರೆ ನಿಮ್ಗೆ ಮನೆಗೆ ಒಂದು ಸಾವಿರ ರೂಪಾಯಿದು ಪೆಪ್ಪರ್ ಸಿಗ್ತದೆ, ಯಾಕಂದ್ರೆ ನಿಮ್ಮ ಸಾಂಬಾರಿಗೆ.
ಹೌದು ಹೌದು
ಆದ್ರೆ ಜನರಿಗೆ ಹೇಗೆ ಅಂದ್ರೆ ಇದಕ್ಕೆ ನೂರು ರೂಪಾಯಿ ಯಾರು ಕೊಡುದು ಅಂತ ಹೇಳಿ ಬೇರೆದಕ್ಕೆಲ್ಲದ ಖರ್ಚು ಮಾಡ್ತಾರೆ ಅವ್ರು.
ಹೌದು, ಗಿಡ ಖರ್ಚು ಮಾಡ್ತಾರೆ
ಇಡೀ ಊರು ಕಾರಿಗೆ, ಇನ್ನೊಂದಕ್ಕೆ, ಫಾರಿನ್ ಹೋಗ್ಲಿಕ್ಕೆ, ತಿರುಗಾಡ್ಲಿಕ್ಕೆ, ಟ್ರಿಪ್ಪಿಗೆ, ಜಾಲಿಗೆ. <laughs> ಒಂದ್ಸಲ ಊಟಕ್ಕೆ ಹೋದ್ರೆ ಒಂದು ಸಾವಿರ ಖಾಲಿ ಮಾಡ್ತಾರೆ ಒಂದು ಸಣ್ಣ ಬಿಲ್ಲಲ್ಲಿ.
ಅಲ್ಲ ಸರ್, ಖಾಲಿ ಮಾಡ್ತಾರೆ ಅಲ್ಲ ಸ್ವಾಮೀಜಿ. ಅಂದ್ರೆ ಈಗ ನೋಡಿ, ಇಂಥ ನಾನು ಹೇಳಿದಲ್ಲ, ಈ ರೀತಿ ಟಾಪಲ್ಲಿ ತಾರಸಿನಲ್ಲಿ ಅಥವಾ ಕಿಚನ್ ಗಾರ್ಡನ್ ಅಂತ ಮಾಡುವಾಗ ಅವ್ರ ಮನಸ್ಸಿಗೆ ಒಂದು ನೆಮ್ಮದಿ ಇರ್ತದೆ.
ಹಾ
ಅವ್ರು ದಿವಸಕ್ಕೆ ಒಂದೆರಡು ಗಂಟೆ ಆದ್ರೂ ಅವ್ರು ದುಡಿತಾರೆ, ಅವರ ಕೈಗಳು ದುಡಿತಾರೆ.
ಅಲ್ಲ,
ಮಕ್ಕಳನ್ನು ಒಟ್ಟು ಸೇರಿ ದುಡಿಯುವಾಗ ಆ ಒಂದು ಖುಷಿ ತುಂಬಾ ಇರ್ತದೆ ನೋಡಿ.
ಕರೆಕ್ಟ್. ಹೌದು,
ನೋಡಿ, ನಾವು ರಜೆ ಸಿಕ್ಕಿದಾಗ ನೋಡಿ ಮಕ್ಕಳೆಲ್ಲ ಸೇರಿ ತೋಟದಲ್ಲಿ ಕೆಲಸ ಮಾಡುದು, ಮಳೆಗಾಲಕ್ಕೆ ಸಿದ್ಧತೆ ಮಾಡುದು, ಎಷ್ಟು ಖುಷಿ ಇರ್ತದೆ ಸರ್.
ಕರೆಕ್ಟ್.
ಇದು ಪ್ರತಿದಿನವೂ ನಮಗೆ ಸಿಗ್ತದೆ.
ಹೌದು ಹೌದು
ಮಕ್ಕಳನ್ನು ಒಂದು ಅರ್ಧ ಗಂಟೆ ಕೂತ್ಕೊಳಿಸೋದು, ಶಾಲೆ ಬಿಟ್ಟು ಬಂದ ನಂತರ ಅವರಿಗೆ ಇದನ್ನು ಹೇಳುದು, ಅವರಿಂದ ಮಣ್ಣು ತರಿಸುವುದು, ಅವರಿಂದಲೇ ಮಾಡುವುದು.
ಕರೆಕ್ಟ್.
ಕೃಷಿ ಯಾವಾಗಲೂ ನಮ್ಗೆ ನೀವು ಹೇಳಿದರೆ ಸರ್, ಅದು ಸೌಹಾರ್ದ ಅಥವಾ ಒಂದುಗೂಡಿಸ್ತದೆ, ಮನೆಯಲ್ಲಿ ಒಂದುಗೂಡಿಸ್ತದೆ, ಇಡೀ ಕುಟುಂಬ ಒಂದುಗೂಡಿಸ್ತದೆ, ಒಟ್ಟುಗೂಡಿಸ್ತದೆ, ರಾಷ್ಟ್ರವನ್ನು ಒಟ್ಟುಗೂಡಿಸ್ತದೆ.
ಹೌದು, ಇಡೀ ಮನೆಯನ್ನು ಒಂದುಗೂಡಿಸ್ತದೆ, ಸಮಾಜವನ್ನು ಒಂದುಗೂಡಿಸ್ತದೆ, ಮತ್ತೆ ಎಲ್ಲರನ್ನು ಒಟ್ಟು ಮಾಡ್ತದೆ. ಹೌದು, ನಮ್ಮ ಇದು ರೈತ ಗೀತೆ ಇದೆಯಲ್ಲ ಸರ್, ಅದರಲ್ಲಿ ಒಂದು ಹಾಡು ಒಂದು ಸಾಲು ಬರ್ತದೆ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದು ನಾವು ಬಿಡುವುದೇ ಇಲ್ಲ ಅಂತ.
ಹೌದೌದು, ಬಿಡುವುದೇ ಇಲ್ಲ.
ಯಾಕೆ ಸೈನಿಕ, ಹೊರದೇಶದ ಸೈನಿಕ ಬಂದ್ರು ಮುತ್ತಿಗೆ ಹಾಕಿದ್ರು, ಇವನು ಬಿತ್ತ ಇರ್ತಾನೆ.
ಕುವೆಂಪುರವರು ಹಾಗೆ. ಹೌದು, ಇವನ್ ಬಿಡುವುದೇ ಇಲ್ಲ,
ಯಾಕೆ ಬಿತ್ತಾನೆ ಅಂತ ಹೇಳಿದ್ರೆ ಸೈನಿಕನು ಏನು ಮಾಡೋದಿಲ್ಲ, ಯಾಕಂದ್ರೆ ಅವನಿಗೆ ಹೊರದೇಶದವನು ತಿನ್ಲಿಬೇಕಲ್ಲ, ಅವನೇನು ಬಾಂಬು ತಿನ್ಲಿಕ್ಕೆ ಆಗೋದಿಲ್ಲ ಅಲ್ಲ ಫ್ರೈ ಮಾಡಿ.
ಬಿಡ್ತಾ ಇದ್ದಾನ, ಅವನಿಗೆ ಅವನಿಗೆ ಹಾಕುದಿಲ್ಲವಾ?
ಓಕೆ ಸರ್, ಧನ್ಯವಾದಗಳು. ಒಂದು ಅದ್ಭುತವಾಗಿರುವಂತ ಮಾಹಿತಿಯನ್ನು ಕೊಟ್ಟಿದ್ದೀರಿ ನಮ್ಗೆ, ಧನ್ಯವಾದಗಳು.
ತುಂಬಾ ಓಕೆ, ತುಂಬ thanks ನಿಮಗೂ thanks sir. ನೀವು ನಮ್ಮನ್ನು ಹುಡ್ಕೊಂಡು ಇಲ್ಲಿ ಬಂದಿದ್ದೀರಾ, ಬಹಳ ಖುಷಿ ಆಯ್ತು.
Okay sir.